SK news Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಸರ್, ನಿನ್ನೆ ನಡೆದಂತಹ ಒಂದು ಏನು ಕಾಂಗ್ರೆಸ್ ಸಮಾವೇಶದಲ್ಲಿ ಒಂದು ದೊಡ್ಡ ಮಟ್ಟದ ಗಲಾಟೆ ಇಡೀ ರಾಜ್ಯವನ್ನೇ ಒಂದು ಮಟ್ಟಿಗೆ ಕರ್ಕೊಂಡು ಹೋಗಿದೆ. ನಾಯಕರು ಗುಂಪುಗಾರಿಕೆ, ಬಡದಾಟ, ಹೊಡೆದಾಟ, ನಾಯಕರ ಗುಂಪುಗಾರಿಕೆ ದೊಡ್ಡ ಮಟ್ಟದಲ್ಲಿ ಗಲಾಟೆ. ಇದಕ್ಕೆಲ್ಲ ಕಾರಣ ನಿಮ್ಮಿಂದ ನಾವು ಏನು ನಿರೀಕ್ಷೆ ಮಾಡ್ಬೋದು? ಯಾಕೆ ಈ ತರ ಆಗ್ತಾ ಇದೆ? ಯಾಕೆ ಈ ಗುಂಪುಗಾರಿಕೆ ಆಗ್ತಾ ಇದೆ?
ಇಲ್ಲ, ನಿನ್ನೆ ನಾವು ನಮ್ಮ ಮುಳಬಾಗ್ ತಾಲೂಕಿಂದ ನಾನು, ಮಾರಪ್ಪ, ನಮ್ಮ ಮಂಜು ನಾವೆಲ್ಲ ಹೋಗ್ಬೇಕಾಗಿತ್ತು. ಆದರೆ ನಮ್ಮ ಆಂಜನೇಯ ಗುಡಿ ಮೊದಲನೇ ಶನಿವಾರ ಅನ್ನದಾನ, ಉಚಿತ ಅನ್ನದಾನ ಒಂದು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ನಿನ್ನೆ ಹೋಗಿಲ್ಲ. ಬಟ್ ನಾನು ಮಾಧ್ಯಮದಲ್ಲೆಲ್ಲ ನೋಡಿದ್ದೆ, ರಾತ್ರಿ ಎಲ್ಲ ನೋಡಿದ್ದೆ ನಾನು. ಈ ಗಲಾಟೆಗಳಾಗಿರೋದು, ನಮ್ಮ ಜಿಲ್ಲಾಧ್ಯಕ್ಷ ಮಾತಾಡೋದು, ನಮ್ಮ ಊರು ಬಾಲ್ಸಿನ ಮಾತಾಡೋದು ನಾನೆಲ್ಲ ನೋಡಿದ್ದೀನಿ, ಮೀಡಿಯಾದಲ್ಲಿ ನೋಡಿದ್ದೀನಿ. ನಿಜವಾಗಿ ಇದೊಂದು ಖಂಡನೀಯ ಅಂತ ನನಗೆ ಅನಿಸುತ್ತೆ. ಯಾಕಂದರೆ ಕಾಂಗ್ರೆಸ್ ಪಕ್ಷ ಒಂದು ಶಿಸ್ತಿನ ಪಕ್ಷ. ಆ ಶಿಸ್ತು ನಿನ್ನೆ ನೋಡಿದಾಗ ನನಗೇನಂತ ಕೋಲಾರದಲ್ಲಿ ಆ ಶಿಸ್ತಿಲ್ಲ ಅಂತ ಕಾಣಿಸ್ತಾ ಇದೆ ನನಗೆ. ಯಾಕಂದರೆ ನಿನ್ನೆ ನಾನು ನಮ್ಮ ಮಾಧ್ಯಮದಲ್ಲಿ ನೋಡಿದ ತಕ್ಷಣ ಅಲ್ಲಿ ಕಾಂಗ್ರೆಸ್ ಅವರೇ ಇರಲಿಲ್ಲ. ಮೋಸ್ಟ್ಲಿ ನನಗೆ ಗೊತ್ತಿದ್ದಂಗೆ ಅಲ್ಲೊಂದು 70-75% ಎಲ್ಲ ಬೇರೆಯವರು, ಅವ್ರು ಕಾಂಗ್ರೆಸ್ ಅವರಲ್ಲ. ಯಾಕಂದ್ರೆ ನಾನು ಇದು ಅವ್ರ ಕೋಲಾರಲ್ಲಿ ನೋಡೇ ಇಲ್ಲ ಅವ್ರನ್ನ. ಕೋಲಾರಲ್ಲಿ ನಿನ್ನೆ ನಡೆದ ಗಲಾಟೆಯಲ್ಲಿ ಒಂದು 70% ನಮ್ಮ ಕಾಂಗ್ರೆಸ್ ಅವರಲ್ಲ ಅವರು. ಅವ್ರು ಬೇರೆ ಬೇರೆ ಯಾವುದಾದ್ರು ಇದರಲ್ಲಿದ್ದು ನಿನ್ನೆ ಗಲಾಟೆಗೆ ಬಂದು ಬೇಕಾಗೇ ಗಲಾಟೆ ಮಾಡಿರಬೇಕು ಅಂತ ನನಗೆ ಅನ್ಸುತ್ತೆ. ಯಾಕಂದ್ರೆ ಅದು ಪ್ರಿಪೇರ್ಡ್. ನಿನ್ನೆ ನಡೆದಿರೋದು ಗಲಾಟೆ 100% ಪ್ರಿಪೇರ್ ಗಲಾಟೆ ಅದು. ಯಾಕಂದ್ರೆ ಕಾಂಗ್ರೆಸ್ನ ಕಾರ್ಯಕರ್ತರು ಯಾರು ಆ ಮಟ್ಟಕ್ಕೆ ಇಳಿಯಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಯಾರೇ ಆಗಲಿ ಆ ಮಟ್ಟಕ್ಕೆ ಇಳಿಯೋದಲ್ಲ, ಅಂತ ಕೆಲಸಗಳು ನಮ್ಮ ಪಕ್ಷದವರು ಮಾಡಲ್ಲ. ಯಾಕಂದ್ರೆ ನಾನು
ಸರ್, ಅಲ್ಲಿ ಜಿಲ್ಲೆಯ ವೇದಿಕೆ ಮೇಲೆ ಜಿಲ್ಲೆಯ MLA, MLCಗಳು, ಕಾರ್ಯಕರ್ತರು, ಜಿಲ್ಲಾಧ್ಯಕ್ಷರು ಎಲ್ಲರೂ ಇದ್ದಾರೆ ಸರ್. ಅದನ್ನ ನೀವು ಕಾಂಗ್ರೆಸ್ ಕಾರ್ಯಕರ್ತರೇ ಅಲ್ಲ ಅಂತ ಹೇಳ್ತೀರಾ?
ಇಲ್ಲ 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 ಅಲ್ಲಲ್ಲ, ಅವರೇನು ಒರಿಜಿನಲ್ ಅಲ್ಲ ಹೇಳ್ಬೇಕಂದ್ರೆ ಅವ್ರ ಬಗ್ಗೆ ಎಲ್ಲ ಮಾಧ್ಯಮದಲ್ಲಿ ನಿಮಗೆ ಗೊತ್ತಿದೆ.
ಒರಿಜಿನಲ್ ಕಾಂಗ್ರೆಸ್.
ಆ ಸ್ಟೇಜ್ ಮೇಲೆ ಇರೋರೆಲ್ಲ ನಮ್ಮ BJP MP Muniswamy ಗೆಲ್ಸಿರೋರೆ. ಅವ್ರೇನು ಒರಿಜಿನಲ್ ಏನಲ್ಲ, ಅವ್ರು ಒರಿಜಿನಲ್ ಆಗಿದ್ರೆ ಅವ್ರಿಗೂ ನಾವು ಸೆಲ್ಯೂಟ್ ಹೊಡಿಬೋತಾರೆ. ಏನು ಒರಿಜಿನಲ್ ಅಲ್ಲ ಅವರು. ಯಾಕಂದ್ರೆ ಅವ್ರ ಒಬ್ಬೊಬ್ರಿಗೂ ಒಂದು ಇತಿಹಾಸ ಇದೆ. ರಾತ್ರಿ ಒಂದು ಪಕ್ಷ, ಬೆಳಗ್ಗೆ ಒಂದು ಪಕ್ಷ. ಆ ಸ್ಟೇಜ್ ಮೇಲೆ ಒಂದು ಇಬ್ಬರು ಮೂವರು ಬಿಟ್ಟರೆ ಸ್ಟೇಜ್ ಮೇಲೆ ಗೊತ್ತಿದ್ದಂಗೆ ಒಂದು 4 ಜನ ಬಿಟ್ಟರೆ ಎಲ್ಲ ಅವರು ಡಬಲ್ ಗೇಮ್ ಅವರೇ. ರಾತ್ರಿ ಒಂದು ಪಾರ್ಟಿ ಸುಮ್ಮನೆ ಇವ್ರು ಹಿಡ್ಕೊಂಡಿದ್ದಾರೆ. ದಳ ಮಾಡಿದ ದಳ ಗೆಲ್ಸಿರೋದು ಮುನ್ಸಾಮಿನ ಅವರು, ಜಿಲ್ಲೆಯನ್ನು ಹಾಳು ಮಾಡಿದ್ದು ಅವರು, ಪಕ್ಷನ ವಿಭಾಗ ಮಾಡಿದ ಅವರು, ಎಲ್ಲ ಕಾಂಗ್ರೆಸ್ ಪಕ್ಷ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನೆಲಮಟ್ಟಕ್ಕೆ ಮಾಡಿದ್ದೆ ಇವರೇ. ಸುಮ್ಮನೆ ಪಾಪ ಜಿಲ್ಲಾಧ್ಯಕ್ಷ ಪಾಪ ಅಮಾಯಕರವರು. ಅವ್ರು ಲಕ್ಷ್ಮಣ ಅವ್ರು ನಿಜವಾಗಿ ಹೇಳ್ಬೇಕಂದ್ರೆ ಅವರು ಒಬ್ಬ ಬಡ ಕುಟುಂಬದಿಂದ ಬಂದಿರೋದು. ಅವರು ಅದೇ ಒಬ್ಬ ಚಂದ್ರರೆಡ್ಡಿ ಇದ್ದಿದ್ದು ಈ ರೀತಿ ಮಾಡಿದ್ರೆ ಅದು ಕತೆ ಬೇರೆ ಇರ್ತಾ ಇತ್ತು. ಯಾಕಂದ್ರೆ ಅವ್ರ ಜಾತಿ ಇತ್ತಲ್ಲ, ಪಾಪ ಇವ್ರ ಜಾತಿ ಇರಲಿಲ್ಲ, ಅವ್ರ ಬ್ಯಾಕ್ ಗ್ರೌಂಡ್ ಯಾರು ಇರಲಿಲ್ಲ.
ಏನು ಮಾಡೋಕ್ಕಾಗುತ್ತೆ ಹೇಳಿ? ನಾವು ಹೋಗಿಲ್ಲ. ಅಲ್ಲಿ ಕೋಲಾರಲ್ಲಿ ಬಂದಿರೋರು ಕಾಂಗ್ರೆಸ್ ಕಾರ್ಯಕರ್ತರು ಅಲ್ಲ. ಯಾಕಂದ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಕೋಲಾರದಲ್ಲಿ ಸುಮಾರು ನನಗೆ ಗೊತ್ತಿದ್ದಂಗೆ 60-70 ಸಾವಿರ ಕಾಂಗ್ರೆಸ್ ಕಾರ್ಯಕರ್ತರು. ನೀವು ಅಷ್ಟು ನಿಷ್ಠಾವಂತರು, ಅವ್ರು ಯಾರು ನೆನ್ನೆ ಬಂದಿಲ್ಲ. ಅವರೆಲ್ಲ ಪಾಪ ಅವ್ರ ಊರಲ್ಲಿ, ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಗೆಲ್ಸ್ಬಿಟ್ಟಿದ್ದಾರೆ. ಇನ್ನೇನು ಮಾಡೋದ, ಈ ಪಕ್ಷಕ್ಕೆ ದುಡಿದಿರೋರೆಲ್ಲ ಮನೆಗಳಲ್ಲಿದ್ದಾರೆ, ಅವ್ರಿಗೇನು ಬೆನಿಫಿಟ್ ಇಲ್ಲ. ಪಕ್ಷಕ್ಕೆ ದುಡದೇ ಇರೋರೆಲ್ಲ ಇವತ್ತು ಅಲ್ಲಿ ಲೀಡರ್ಗಳಾಗಿದ್ದಾರೆ. ನಮ್ಮ ಸರ್ಕಾರ ಇದೆಯಲ್ಲ, ಎಲ್ಲ ಎಲ್ಲ ರೋಡಿಗಳು ರೀಡುಗಳೆಲ್ಲ ಜೊತೆಲಿ ಇಟ್ಕೊಂಡಿದ್ದಾರೆ ಅಷ್ಟೇ. ಅಲ್ಲಿ ಮಿಕ್ಕ ಅಲ್ಲಿ ಏನು ಪಕ್ಷ ಅಲ್ಲಿರೋರು ಯಾರು ನಿಷ್ಠಾವಂತ ಕಾಂಗ್ರೆಸ್ ಅಲ್ಲ ನನಗೆ ಗೊತ್ತಿದ್ದಂಗೆ.
ಸರ್, ಇದಕ್ಕೆ ಮೂಲ ಬಡದಾಟ, ಈ ಗುಂಪುಗಾರಿಕೆ ಮೂಲ ಕಾರಣ ಎಲ್ಲಿಂದ, ಯಾಕೆ ಸರ್?
ಈಗ ನೋಡಿ ಸರ್, ಅಲ್ಲಲ್ಲ ಇಲ್ಲಿ ರಮೇಶ್ ಕುಮಾರ್ ಬಣ ಇಲ್ಲ, ರಮೇಶ್ ಕುಮಾರ್ ಬಣ, KH Muniyappa ಬಣ ಅನ್ನೋದೇನಿಲ್ಲ.
ರಮೇಶ್ ಕುಮಾರ್ ಬಣ ಅಂತ, KH ಬಣ ಅಂತ ಎಲ್ಲ ತಾಲೂಕಲ್ಲಿ ಇದೆ ನಡೀತಾ ಇದೆ.
ಕಾಂಗ್ರೆಸ್ ಬಣ ಒಂದೇ ಬಣ, ನಮ್ಮ ಕಾಂಗ್ರೆಸ್ ಬಣ. ಇಲ್ಲಿ ಏನಾಯ್ತಂದ್ರೆ KH ಮುನಿಯಪ್ಪನವರು ಯಾವತ್ತು ನಮ್ಮ ಜಿಲ್ಲೆಯಲ್ಲಿ KH ಮುನಿಯಪ್ಪರನ್ನ ನಮ್ಮ ಹೈಕಮಾಂಡ್ ಕಡೆಗಣಿಸ್ತೋ, ಇದಕ್ಕೆಲ್ಲ ಮೂಲ ಕಾರಣ ಹೈಕಮಾಂಡ್. ನಾವು ಹೈಕಮಾಂಡ್ಗೆ ಆಲ್ರೆಡಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ದಯವಿಟ್ಟು ನೀವು ಏನೇ ಮಾಡಿ KH ಮುನಿಯಪ್ಪನ ಮುಂದಾತೊಳಗೆ ಕೋಲಾರ ಜಿಲ್ಲೆಯಲ್ಲಿ ಎಲೆಕ್ಷನ್ ಮಾಡಿ ಎಲ್ಲ. ಯಾಕಂದ್ರೆ KH Muniyappa ಒಬ್ಬ ಶಿಸ್ತಿನ ಸಿಪಾಯಿ, ಪಕ್ಷದಲ್ಲಿ ಶಿಸ್ತಿನ ಸಿಪಾಯಿ ಕಷ್ಟ ಬಿದ್ದ. ಯಾಕಂದ್ರೆ ಉದಾಹರಣೆ ನಿಮ್ಗೊಂದು ಹೇಳ್ತೀನಿ, ನಮ್ಮ ಅನಿಲ್ ಅವರು, ನಮ್ಮ ಅನಿಲ್ ಕುಮಾರ್ನ ಒಬ್ಬ ಜಿಲ್ಲಾ ಅಧ್ಯಕ್ಷ ಮಾಡಿದ್ರು, ಒಬ್ಬ MSL ಇದು ಮಾಡಿದ್ರು, ಬೋರ್ಡ್ ಚೇರ್ಮನ್ ಮಾಡಿದ್ರು. ಯಾರು ಒಂದು ನಮ್ಮ ಅಂಬರೀಷ್ನ ಕೀಳಾಗನು ಪಂಚಾಯತಿ ಸದಸ್ಯನ ಕರ್ಕೊಂಡೋಗಿ ಒಬ್ಬ ಅಂಬರೀಷ್ನ ಕರ್ಕೊಂಡ್ಬಂದು MLA ಮಾಡಿದವರು, ಒಬ್ಬ ಬೋವಿ ಜನಾಂಗದ ನಾರಾಯಣ ಸ್ವಾಮಿನ ಕರ್ಕೊಂಡ್ಬಂದು MLA ಮಾಡಿದವರು, ಇವಾಗ ಬಂಗಾರಪೇಟೆ ನಾರಾಯಣ ಸ್ವಾಮಿ ಎಲ್ಲೋ ಇದ್ದವನು ಅವನು ಕರ್ಕೊಂಬಂದು MLA ಮಾಡಿದವರು, ಒಬ್ಬ ನಂಜೇಗೌಡ ದಳದಲ್ಲಿದ್ದವರು ಅವ್ರು ಕರ್ಕೊಂಬಂದು ಒಬ್ಬ MLA ಮಾಡ್ಬೇಕಂದ್ರೆ ಅಷ್ಟು ಈಜಿ ಅಲ್ಲ. ಆವಾಗ KH Muniyappa control ನಮ್ಮ ಜಿಲ್ಲೆ ಇತ್ತು, ಸುಳ್ಳು ಹೇಳ್ಬಾರ್ದು, ಅವ್ರ ಕಂಟ್ರೋಲ್ ಇಟ್ಕೊಂಡಿದ್ರು. ಯಾವತ್ತು KH Muniyappa ಕೈ ಬಿಟ್ಟೋ ಎಲ್ಲ ಇದೇ ಹೇಳ್ತಾರಲ್ಲ, ಆ ಪಕ್ಷದವನು ಈ ಪಕ್ಷದವನು ಅಲ್ಲವನು ಇಲ್ಲವನು ಎಲ್ಲ ಬಂದ್ಬಿಟ್ರು, ಎಲ್ಲ ಲೀಡರ್ ಆಗ್ಬಿಟ್ರು. ಒಬ್ಬೊಬ್ಬರು ಒಬ್ಬ ಲೀಡರ್ ಅವನೇ ಗುಂಪುಗಳು ಮಾಡ್ಕೊಂಡ್ಬಿಟ್ಟ. ನಂದು ಆ ಗುಂಪು, ನಂದು ರಮೇಶ್ ಕುಮಾರ್ ಗುಂಪು, ನಂದು ಇನ್ನೊಬ್ಬರು ಗುಂಪು, ಇನ್ನೊಂದು. ಇಲ್ಲಿ ಇದಕ್ಕೆ ನಾವು ಹೇಳೋದು ಹೈಕಮಾಂಡ್ಗೆ, ಇದನ್ನ ಹೈಕಮಾಂಡ್ ಸೀರಿಯಸ್ ಆಗಿ ತಗೋಬೇಕು, ಸೀರಿಯಸ್ ಆಗಿ ಇದಕ್ಕೆ ಒಂದು ಜವಾಬ್ದಾರಿ ಮಾಡ್ಬೇಕು. ನಾವು ಆಲ್ರೆಡಿ ನಮ್ಮ DK Shivakumar ಸಾಹೇಬರಿಗೆ ಸುಮಾರು 10 ವರ್ಷದಿಂದ ಭಯ ಪಡ್ಕೊಂಡ್ವಿ, ಸರ್ ನಮ್ಮ ಜಿಲ್ಲೆಯಲ್ಲಿ ಈ ರೀತಿ ಇದೆ, ಹಿಂಗಿದೆ, ಈ ರೀತಿ ಇದೆ, ದಯವಿಟ್ಟು ಇದ್ರ ಬಗ್ಗೆ ಫೋಕಸ್ ಮಾಡಿ, ನಮ್ಮ ಜಿಲ್ಲೆ ನಿಮ್ಮ ಕಂಟ್ರೋಲ್ ತಗೊಳ್ಳಿ, ನಿಮ್ಮ ಕಂಟ್ರೋಲ್ ತಗೊಳ್ಳಿ. ಇವು ಬ್ಲಾಕ್ಗಳು ನಾವು ಕೊಟ್ಟಾಗ ನಾವು ಬಾಯ್ ಬಡ್ಕೊಂಡ್ವಿ, ದಯವಿಟ್ಟು ಬ್ಲಾಕ್ಗಳೆಲ್ಲ ಇವಾಗ ಇರೋ ಬ್ಲಾಕ್ಗಳೆಲ್ಲ ಅವ್ರು BJP ಕೆಲಸ ಮಾಡಿರೋರು, ಅವ್ರು ನೋಡಿದ್ರೆ ಕಾಂಗ್ರೆಸ್ ಅವ್ರು ಓಟ್ ಹಾಕಲ್ಲ, ಕಾಂಗ್ರೆಸ್ ಅವ್ರು ನೋಡಿದ್ರೆ ಈಗಲೂ ಜನ BJP ಟೈಪೇ ನೋಡ್ತಾರೆ, ಈಗಲೂ ಈ ಪ್ರೆಸೆಂಟು ಹಂಗೆ ನೋಡ್ತಾರೆ ಜನ. ಯಾಕಂದ್ರೆ ಜನಗೆಲ್ಲ ಬೇಜಾರಾಗೋಗಿದೆ ಈ ಕಾಂಗ್ರೆಸ್ ಅಲ್ಲಿ. ಏನಪ್ಪಾ ಕಷ್ಟ ಬಿದ್ದವರು ಇವಾಗ ಎಷ್ಟೋ ನಮ್ಮ ಕಾಂಗ್ರೆಸ್ ಪಾಪ ಕಷ್ಟ ಬಿದ್ದವರು ಊರುಗಳಲ್ಲಿದ್ದಾರೆ, ಅವ್ರಿಗೇನು ಬೆನಿಫಿಟ್ ಇಲ್ಲ. ಈ BJPಗೂ ದಳ ಮಾಡಿರೋರು ಇವತ್ತು ಲೀಡರ್ ಆಗ್ಬಿಟ್ಟವ್ರು ಅಲ್ಲಿ. ಏನು ಮಾಡೋಕ್ಕಾಗತ್ತೆ ಹೇಳ? ಇದು ನಮ್ಮ ಪರಿಸ್ಥಿತಿ ಇವತ್ತಿನ ಇದೆ. ಅದರಿಂದ ಇಲ್ಲಿ ಗುಂಪುಗಾರಿಕೆ ಅನ್ನೋ ಪ್ರಶ್ನೆ ಇಲ್ಲ. ಗುಂಪುಗಾರಿಕೆ KH Muniyappa ನಮ್ಮ ಜಿಲ್ಲೆಯಲ್ಲಿ ಇಲ್ಲದೆ ಇರುವುದೇ ನಮ್ಮ ಕೊರತೆ ಮೈನ್. ಅವ್ರ ಜೊತೆ ಇವೆಲ್ಲ ಗಲಾಟೆಗಳೇ ಇಲ್ಲ.
ಇದಕ್ಕೆ ಎಂಡ್ ಅಂತ ಫುಲ್ ಸ್ಟಾಪ್ ಅಂತ
ಯಾವ್ದು 100% ಆಗುತ್ತೆ. ಇವಾಗ ನಾವು ನಾಳೆ ನಮ್ಮ ಸಾಹೇಬ್ರ ಮನೆಗೆ ಹೋಗ್ತಾವಿ, KH Muniyappa ಸಾಹೇಬ್ರ ಮನೆಗೆ ಹೋಗ್ತಾವಿ. ಸಾಹೇಬ್ರ ಹತ್ರ ಇವಾಗಲೂ ಎಲ್ಲ ನಮ್ಮವರೆಲ್ಲ ಹೋಗಿದ್ದಾರೆ, ನಾವೆಲ್ಲ ಮಾತಾಡ್ತೀವಿ. ಸಾಹೇಬ್ರ ಮುಂದಾತವಲದಲ್ಲಿ DK Shivakumar ಹತ್ರ ಕೂತ್ಕೊಂತೀವಿ. DK Shivakumar Kolar ಜಿಲ್ಲೆಯ ಎಲ್ಲ ಈ ವಿಷಯಗಳೆಲ್ಲ ಅವರ ಗಮನಕ್ಕೆ ತರ್ತೀವಿ. ಖಂಡಿತ ಸೀರಿಯಸ್ ಆಗಿ ಆಕ್ಷನ್ ತಗೊಂಡು ಯಾರು ಪಕ್ಷಕ್ಕೆ ದ್ರೋಹ ಮಾಡಿದ್ರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಇವಾಗಲ್ಲ, ನಮ್ಮ KH Muniyappa ಸಾಹೇಬ್ರ ಸೋಲ್ಸೋದಾಗೆ ನಾವು ಕಂಪ್ಲೇಂಟ್ ಮಾಡಿದ್ವಿ. ಇವ್ರನ್ನೆಲ್ಲ ಆವತ್ತು ಇವ್ರ ಮೇಲೆ ಆಕ್ಷನ್ ತಗೊಂಡಿದ್ರಿ, ಈ ಗತಿ ಬರ್ತಾ ಇಲ್ಲ ನಮಗೆ. ನಾವು ಆವತ್ತೇ ಹೇಳಿದ್ವಿ, KH Muniyappa ಸಾಹೇಬ್ರು ಯಾವತ್ತು ಸೋಲ್ದ್ರು ಆವತ್ತೇ ನಾವು ಲೆಟರ್ ಕೊಟ್ಟಿವಿ, ಇಂಥವರೆಲ್ಲ ನಮ್ಮ ಪಕ್ಷಕ್ಕೆ ದ್ರೋಹ ಮಾಡಿದ್ದಾರೆ, ಕಾಂಗ್ರೆಸ್ ಪಕ್ಷ ಸೋಲ್ಸಿದ್ದಾರೆ, ಕಾಂಗ್ರೆಸ್ ಪಕ್ಷನ ಹಾಳು ಮಾಡಿದ್ದಾರೆ, ಇವ್ರ ಮೇಲೆ ಆಕ್ಷನ್ ತಗೊಂಡು ಅವಾಗ ಒಂದು ಮೂವಾರ ಮೇಲೆ, ಅವ್ರ ಹೆಸರುಗಳು ಹೇಳೋದು ಬೇಡ, ಅವ್ರ ಮೂವಾರ ಮೇಲೆ ಆಕ್ಷನ್ ತಗೊಂಡಿದ್ದಾರೆ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಅದ್ರ ಕಥೆನೇ ಬೇರೆ ಇರ್ತಾ ಇತ್ತು. ಈ ಕೋಲಾರ ಜಿಲ್ಲೆ ಕಾಂಗ್ರೆಸ್ ಪಾಯನೇ ಕಾಂಗ್ರೆಸ್ ಪಾರ್ಟಿ ಅಧ್ವಾನ ಮಾಡ್ಬಿಡ್ವಿ. ಮೊನ್ನೆ ಗೆದ್ದಿದ್ದು ಬಿಡೆ, ಮೊನ್ನೆ ಕೋಲಾರಲ್ಲಿ ಗೆದ್ದಿದ್ದಾಗ್ಲಿ, ಇವು ಮುಳಬಾಗಲಲ್ಲಿ ನಮ್ ಸೋಲಕ್ಕೆ ಕಾರಣ ಯಾರೋ ಒಬ್ರು ಭಾಗ್ಯಪ್ಪನವ್ರು ಕರ್ಕೊಂಡ್ಬಂದು ಇಲ್ಲಿ MLA candidate ಹಾಕಿದ್ರು. ಬಾಯ ಪಡ್ಕೊಂಡು ಬೇಡ, ಲೋಕಲ್ ಅಲ್ಲಿ ಕ್ಯಾಂಡಿಡೇಟ್ ಇರ್ಲಿಲ್ಲ, ಈಸಿಯಾಗಿ ಗೆಲ್ತಾ ಇದ್ರು. ಅದ್ರ ಜೊತೆಗೆ ಬ್ಲಾಕ್ ಅವ್ನು ಹಾಕ್ದ, ಅವನು BJPಗೆ ಮಾಡಿ BJP ದಳ BJP ದಳ ಅಂತೇಳಿ ಕಾಂಗ್ರೆಸ್ ಅಲ್ಲಿ ಬ್ಲಾಕ್ ಪ್ರೆಸಿಡೆಂಟ್ ಅಂತ ಮಾಡಿ ಯಾರೋ ಓಟ್ ಹಾಕ್ಲಾಕ್ತಾರ? ಅಧ್ವಾನ ಆಯ್ತಲ್ಲ. ಏನೋ ಆ ಮೈನಾರಿಟಿ ಓಟ್ಗಳು ಬಿತ್ತು, ನಮ್ಗೆ ಸ್ವಲ್ಪ ಮಾನ ಮರ್ಯಾದೆ ಉಳೀತು. ಇಲ್ಲಾಂದ್ರೆ ಕೋಲಾರಲ್ಲಿ 3ನೇ ಪ್ಲೇಸ್ ನಮ್ಮ ಕಾಂಗ್ರೆಸ್ ಪಾರ್ಟಿ, ಅಲ್ಲಿ ಮೈನಾರಿಟಿ ಓಟ್ಲಿಂದ ಅಲ್ಲಿ MLA candidate ಬಂದ. ಬಂಗಾರಪೇಟೆನೂ ಅದರಿಂದ, ಮಾಲೂರು ಅಲ್ಲೇ, ಇಲ್ಲಿನೂ ಡಿಪಾಸಿಟ್ ಬರ್ತಾ ಇಲ್ಲ. ಮೈನಾರಿಟಿನೂ ಈ ಬೇರೆ ಕ್ಯಾಸ್ಟಲ್ಲಿ ಓಟ್ ಹಾಕಿಲ್ಲ, ಇಲ್ಲಿ ಡಿಪಾಸಿಟ್ ಬರ್ತಾ ಇಲ್ಲ. ಏನೋ ನಮ್ಮ ಅದೃಷ್ಟ, ಮೈನಾರಿಟಿ ಅವರು ಬೇರೆಯವರೆಲ್ಲ ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ರು, ನಾವು ಗೆಟ್ಟನಾದ್ವಿ. ಇಲ್ಲಾಂದ್ರೆ ನಮ್ಮ ಪರಿಸ್ಥಿತಿ ಏನು ಇವತ್ತು? ಅದಕ್ಕೆ ನಾನು ಹೈಕಮಾಂಡ್ಗೆ ಹೇಳೋದು, ಯಾಕಂದ್ರೆ ಇದು ನಮ್ಮದು ಒಂದು ಇತಿಹಾಸ ಇರೋ ಪಕ್ಷ. ಯಾಕಂದ್ರೆ ಮುಂದೆನೂ ನಾವು ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕು, ಇಲ್ಲಿ ಕಾಂಗ್ರೆಸ್ ಪಕ್ಷ ಕಟ್ಟಬೇಕು ಅಂದ್ರೆ ಮುಂದೆ ಮುಂದೆ ನೋಡಬೇಕು. ಇವತ್ತಿಂದಲ್ಲ, ಇವತ್ತು ಯಾರೋ ಬರ್ತಾರೆ ಗೆದ್ಕೊಂಡು ಹೋಗ್ಬಿಡ್ತಾರೆ, ನಾಳೆ ಅವನ ಆ ಪಾರ್ಟಿಗೆ ಹೋಗ್ಬಿಡ್ತಾರೆ. ಅವ ನಮ್ಮ ಪರಿಸ್ಥಿತಿ ಏನು? ವರ್ಕರ್ ನಾವಿಲ್ಲಿ ಪೌಂಡ್ ಹಾಕಿರ್ತೀವಿ, ಇವತ್ತು ಅವನ್ನ ಗೆಲ್ಲಿಸ್ತೀವಿ, ಅವನ ಎಲೆಕ್ಷನ್ ಇದ್ದಾಗ ಇನ್ನೊಂದು ಪಾರ್ಟಿಗೆ ಹೋಗ್ಬಿಡ್ತಾನೆ. ಬಟ್ ನಾವು ವೋಟರ್ಗಳು ಇರ್ತೀವಲ್ಲ, ವೋಟರ್ ನಮ್ಗೆ ನಾವು ಯಾರು ಇಟ್ಕೊಳ್ಳೋದು ಅವಾಗ? ವೋಟರ್ನು ಕೂಡ ತಾನೇ ಇವರು ಹೈಕಮಾಂಡ್ ತಗೋಬೇಕು ತಾನೆ. ಇಲ್ಲಿ ಕಾರ್ಯಕರ್ತನ ಗಟ್ಟಿಯಾಗಿದ್ದರೆ ತಾನೆ ನಿಮ್ಗೆ ಓಟ್ಗಳು ಬೀಳೋದು. ನೀವು ಕಾರ್ಯಕರ್ತ ಬಿಟ್ಬಿಟ್ಟು ಲೀಡರ್ ನೋಡ್ಕೊಂಡಿದ್ರೆ ನಾಳೆ ಲೀಡರ್ ಇನ್ನೊಂದು ಪಾರ್ಟಿಗೆ ಹೋಗ್ಬಿಡ್ತಾನೆ. ಅವಾಗ ನಮ್ಮ ಪರಿಸ್ಥಿತಿಗಳೇನು? ಇದೇ ತಾಲೂಕಲ್ಲಿ ಜನ ಕೇಳ್ತಾ ಇರೋದು, ಏನಣ್ಣ ನಾವೆಲ್ಲ ಇಷ್ಟು ಪಕ್ಷಕ್ಕೆ, ನಮ್ಮ ಕೋಲಾರ ಜಿಲ್ಲೆನೇ ಅದೇ ಗತೆ. ನಾವು ಶ್ರೀನಿವಾಸಪುರ ಹೋಗು, KGF ಹೋಗು, ಮಾಲೂರು ಹೋಗು, ಕೋಲಾರಲ್ಲಿ ಅದೇ ಗಲಾಟೆ. ಅಣ್ಣ ನಾವು ಇವಾಗ ಕಷ್ಟ ಬೀಳ್ತಾ ಇದ್ದೀವಿ, ನಾವು ಪಕ್ಷಕ್ಕೆ ದುಡ್ದಿದ್ದೀವಿ, ಪಕ್ಷನ ಗೆಲ್ಸಿದ್ದೀವಿ, ನಮ್ಗೊಂದು ನಾಮಿನಿ ಇಲ್ಲ, ಎಲ್ಲ ಬೇರೆ ದಳದಿಂದ BJPಯಿಂದ ಬಂದು ನಾಮಿನಿ ಮಾಡ್ತಾ ಇದ್ದಾರೆ. ಇದೇ ಗಲಾಟೆಗಳೇ ಇದೆ ಮೀಟಿಂಗಲ್ಲಿ. ನಾನೇನು ಮಾಡೋದಾ? ಇದು ನಾನು ಸಾಹೇಬ್ರ ಗಮನಕ್ಕೂ ತಂದಿದ್ದೀನಿ, ಸರ್ ಈ ರೀತಿ ಪ್ರಾಬ್ಲಮ್ಗಳಿದೆ, ನಾವು ನಿಷ್ಠಾವಂತ ಕಾಂಗ್ರೆಸ್ ನಾವು ಕೇಳ್ಕೊಳ್ತಾ ಇದ್ದೀವಿ ಅಂತ. ಅದಕ್ಕೆ KH Muniyappa ಸಾಹೇಬ್ರು ಹೇಳಿದ್ರು, ಇಲ್ಲ ನೀವು ಯಾರೇನು ಭಯ ಬೀಳ್ಬೇಡಿ, ನಾನು ಇದ್ದೀನಿ, ಈ ಇದು ಸ್ವಲ್ಪ ಪ್ರಾಬ್ಲಮ್ ಇದೆ, ಅದೆಲ್ಲ ಕ್ಲಿಯರ್ ಆಗಲಿ, ನಾನೆಲ್ಲರೂ ಕರೆಸಿ DK Shivakumar ಸಾಹೇಬ್ರ ಮುಂದೆ ಕೂರಿಸಿ ನಿಮಗೆಲ್ಲ ಇದು ಮಾಡ್ತೇನೆ ಅಂತ ಹೇಳಿದ್ದಾರೆ. ನಾನಂತೂ ಹೇಳ್ತೀನಿ, ನಿನ್ನೆ ನಡೆದು ನಿಜವಾಗಿ ಖಂಡನೀಯ. ಅದು ಯಾವನೇ ಆಗಲಿ, ಅದು ಎಷ್ಟು ದೊಡ್ಡ ವ್ಯಕ್ತಿ ಆಗಲಿ, ನಮ್ಮ DK Shivakumar ಸಾಹೇಬರು ದಯವಿಟ್ಟು ಈ ವಿಡಿಯೋ ನೋಡಿದ್ರೆ ದಯವಿಟ್ಟು ಅವ್ರ ಮೇಲೆ ಇಮ್ಮಿಡಿಯೇಟ್ಲಿ ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ನಿನ್ನೆ ಯಾರು ನಮ್ಮ ಅಧ್ಯಕ್ಷ ಮೇಲೆ ಕೈ ಮಾಡಿದ್ದಾರೋ, ಅವ್ರ ಅಧ್ಯಕ್ಷ ಯಾರೇ ಆಗಲಿ, ಲಕ್ಷ್ಮಣ ಅಂತ ನಾನು ಹೇಳ್ತಾ ಇರೋದು, ಯಾವನೇ ಆಗಲಿ, ಅವ್ನ MLC ಆಗಲಿ, ಅವ್ನ MLA ಯಾರೇ ಆಗಲಿ. ಯಾಕಂದ್ರೆ ಸ್ಟೇಜ್ ಮೇಲೆ 3-4 ಜನ MLAಗಳಿದ್ದಾರೆ, MLCಗಳು 3-4 ಜನ ಇದ್ದಾರೆ. ಅವ್ನ ಯಾವನೋ ಒಬ್ಬನು ಅಧ್ಯಕ್ಷನ ತಳ್ತಾ ನಾವು ಇಟ್ಕೊಳ್ಳೋಕೆ ಹೋಗ್ತಾ ಇಲ್ಲ ಅಂದ್ಮೇಲೆ ಇವರೆಲ್ಲ MLAಗಳ, ಇವ್ರ MLCಗಳ, ಇವರಿಂದ ನಾವು ಹೋಗಿ ಓಟ ಕೇಳೋಕ್ಕಾಗತ್ತಾ? ಉಗಿತಾ ಇದ್ದಾರೆ ಜನ ಊರುಗಳಲ್ಲಿ, ತುಪ್ಪು ತುಪ್ಪು ಅಂತ ಉಗಿತಾವ್ರೆ, ಏನ ನಿಮ್ಮ ಪಕ್ಷ ಈ ಗತಿ ಅಂತ. ಒಬ್ಬ ಜಿಲ್ಲಾಧ್ಯಕ್ಷನಿಗೆ ರಕ್ಷಣೆ ಇಲ್ಲ ಅಂದ್ಮೇಲೆ ಒಬ್ಬ ಕಾರ್ಯಕರ್ತನಿಗೆ ಎಲ್ಲ ರಕ್ಷಣೆ ಇರುತ್ತೆ ಹೇಳಿ ನೀವು? ಅದೇ ನಾನು ಹೇಳ್ತಾ ಇರ್ತೀನಿ. ಇದನ್ನ ನಾವು ಯಾರಿಗೆ ಹೇಳೋಕೆ ಹೇಳಿ? ಎಲ್ಲ ಓಟ್ಗಳು ಹಾಕ್ಸೋಗಿ ಎಲ್ಲ ಮನೆಗಳ ಹತ್ರ ಬರ್ತಾರೆ, ಕಾಲುಗಳು ಹಿಡ್ಕೊಂತ ಕೈಗಳು ಹಿಡ್ಕೊಂತಾರೆ. ಇವತ್ತು ನಾವೇ ಏನು ಆನ್ಸರ್ ಹೇಳೋದು ಜನರಿಗೆ? ಕೇಳ್ತಾ ಇದ್ದಾರೆ ಜನ, ಏನೋ ಒಬ್ಬ ಜಿಲ್ಲಾಧ್ಯಕ್ಷನಿಗೆ ರಕ್ಷಣೆ ಇಲ್ಲ, ಒಬ್ಬ ಬ್ಲಾಕ್ ಅಧ್ಯಕ್ಷನಿಗೆ ರಕ್ಷಣೆ ಇಲ್ಲ, ಪಕ್ಷ ಕಟ್ದಿಲ್ಲ ಅವರು ನಮ್ಮ ಇವರು ಲಕ್ಷ್ಮಣ ಅವರೆಲ್ಲ ಪಾಪ ಪಕ್ಷಕ್ಕೆ ದುಡ್ದಿರೋರು, ನಿಷ್ಠಾವಂತ ಕಾಂಗ್ರೆಸ್ ಕಟ್ತಾರೆ. ಇವ್ರಂಗೆ ರಾತ್ರಿ BJP ಬೆಳಗ್ಗೆ ದಳ ಹೋಗಿರೋರಲ್ಲ, ಅಂಥವ್ರಿಗೆ ರಕ್ಷಣೆ ಇಲ್ಲ ಅಂದಮೇಲೆ ಇನ್ನು ಸಾಮಾನ್ಯ ಕಾರ್ಯಕರ್ತರಿಗೆ ಏನು ರಕ್ಷಣೆ? ಅದೇ ಜನ ಹೇಳ್ತಾ ಇರೋದು. ಅದಕ್ಕೆ ನಾನು ಹೈಕಮಾಂಡ್ಗೆ ಹೇಳ್ತಾ ಇದ್ದೀನಿ, ನಮ್ಮ KH ಮುನಿಯಪ್ಪನ ಗಮನಕ್ಕೆ ತರ್ತೀವಿ, ಇವ್ರ ಮೇಲೆ ಸೀರಿಯಸ್ ಆಕ್ಷನ್ ತಗೋಬೇಕು. ಇವ್ರ ಮೇಲೆ ನಿಜವಾಗಿ ಕ್ರಮ ತಗೊಂಡಿಲ್ಲ ಅಂದ್ರೆ ಖಂಡಿತ ನಾಳೆ ದಿನ ಕಾರ್ಯಕರ್ತರು ಕೂಡ ನಮ್ಮ ಹಿಂದೆ ಬರೋದಿಲ್ಲ. ಯಾಕಂದ್ರೆ ಇವ್ರು ಈ ಗತಿ ಇದ್ದಾರೆ ಅಂತ. ಅದಕ್ಕೆ ದಯವಿಟ್ಟು ನಾನು ನಾಳೆ ಬೆಳಗ್ಗೆ ನಮ್ಮ ಸಾಹೇಬ್ರ ಜೊತೆ ಮಾತಾಡ್ತೀವಿ. ನಾವೆಲ್ಲ ಮುಳಬಾಗ್ ತಾಲೂಕಿಂದ ಎಲ್ಲ ನಮ್ಮ ಕೋಲಾರ ಜಿಲ್ಲೆ ನಾಳೆ ಬೆಳಗ್ಗೆ 11 ಗಂಟೆ KPPC meeting ಇದೆ. ನಮ್ಮ ಕಿಸಾನ್ಸ್ ಎಲ್ಲರೂ ಕರ್ತಿದ್ದೀವಿ, ನಮ್ಮ ಕಿಸಾನ್ಸ್ ಬ್ಲಾಕ್ಗಳನ್ನ ಎಲ್ಲ ಕರ್ತಿದ್ದೀನಿ. ನಾಳೆ ನಾವು DK Shivakumar ಹತ್ರ ನಮ್ಮ ಅಧ್ಯಕ್ಷ ಸಚಿನ್ ಮೇಘ ಹತ್ರ ಮಾತಾಡಿದ್ದೀನಿ. ಅವ್ರ ಮುಖಾಂತರ ಸಾಹೇಬ್ರ KH Muniyappa ಮುಖಾಂತರ ನಾಳೆ DK Shivakumar memorandum ಕೊಡ್ತೀನಿ. ನಿನ್ನೆ ಏನು ಘಟನೆ ನಡೆದಿದೆ ಕೋಲಾರಲ್ಲಿ ಅದೆಲ್ಲ ವಿಡಿಯೋ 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 ಇದಿದೆ, ಫೋಟೋಸ್ ಅಲ್ಲಿದೆ. ಅವ್ರ ಮೇಲೆ ಸೀರಿಯಸ್ ಆಕ್ಷನ್ ತಗೋಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ನಮ್ಮ ಪಕ್ಷ ಯಾವನಿಗೂ ನಮ್ಮ DK Shivakumar ಅವರು ಒಂಥರ ಟೈಗರ್ ಇದ್ದಂಗೆ ಯಾವನಿಗೂ ಕೇರ್ ಮಾಡಲ್ಲ. ಇಮಿಡಿಯೇಟ್ಲಿ ಸಸ್ಪೆಂಡ್ ಮಾಡಕ್ಕೆ ಹೇಳ್ತೀವಿ. ಅದು ಮಿಕ್ಕಿದ ಹೈಕಮಾಂಡಿಗೆ ಬಿಡ್ತೀವಿ.
ಮಂಡಿಕಲ್ ಮಂಜುನಾಥ್ ಯುವ ಕಾಂಗ್ರೆಸ್ಸಿನ ಮುಖಂಡರು, ಹೊಸದಾಗಿ ಆಸೆ ಆಕಾಂಕ್ಷೆಗಳು ಇಟ್ಕೊಂಡು ಸದಸ್ಯ ಅಭಿಯಾನದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ನಿನ್ನೆ ನಡೆದ ಒಂದು ಕೋಲಾರ ಘಟನೆಯಲ್ಲಿ ನಿಮ್ಮ ಮನಸ್ಸಿಗೆ ಏನು, ಕಾಂಗ್ರೆಸ್ ಪಕ್ಷದಲ್ಲಿ ಮುಖಂಡರ ಬಡದಾಟ, ಗುಂಪುಗಾರಿಕೆಗಳು, ಇದೆಲ್ಲ ಯುವಕರ ಮೇಲೆ ಯಾವ ರೀತಿ ಪ್ರಭಾವ ಬೀರ್ಬೋದು?
ಈಗ ನಿನ್ನೆ ನಡೆದಂತ ವಿಚಾರ ತುಂಬಾ ಖಂಡನೀಯ. ಇದು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮುಜುಗರ ಆಗ್ತಕ್ಕಂಥ ಒಂದು ಸನ್ನಿವೇಶ ನಡೆದಿರ್ತಕ್ಕಂಥದ್ದು. ಯಾಕಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ಕೊಂಡು ನಾವೆಲ್ಲ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಹಲವಾರು ದಿನಗಳಿಂದ ಕೋಲಾರ ಜಿಲ್ಲೆಯಲ್ಲಿ ಎಸ್ಪೆಷಲಿ ಆಗಿ ಗುಂಪುಗಾರಿಕೆ ಅಂತಕ್ಕಂಥದ್ದು ತುಂಬಾ ಕಾಣ್ತಾ ಇದೆ. ಈ ಗುಂಪುಗಾರಿಕೆ ಇರೋದ್ರಿಂದ ಯಾವ ನಾಯಕರಿಗಾಗ್ಲಿ ಮುಖಂಡರಿಗಾಗ್ಲಿ ತೊಂದರೆ ಆಗಲ್ಲ. ತೊಂದರೆ ಆಗೋದು ನಮ್ಮಂಥ ಒಬ್ಬ ಕಾರ್ಯಕರ್ತರಿಗೆ, ಸಾಮಾನ್ಯ ಕಾರ್ಯಕರ್ತರಿಗೆ ತುಂಬಾ ತೊಂದರೆ ಆಗ್ತದೆ. ಯಾಕಂದ್ರೆ ಲೀಡರ್ ಆಗಿರ್ತಕ್ಕಂಥವ್ರು, ನಾಯಕರಾಗಿರ್ತಕ್ಕಂಥವ್ರು ಅವ್ರ ಕೆಲಸವನ್ನು ಬೆಂಗಳೂರು ಲೆವೆಲಲ್ಲಿ ಅಲ್ಲಿ ಲೀಡರ್ ಅವ್ರು ಗೌರವ ಕೊಡ್ತಾರೆ, ಎತ್ಕೊಂಡಾಗ ಅವ್ರ ಕೆಲಸಗಳು ಅವ್ರು ಮಾಡ್ಕೊಂಡ್ ಬರ್ತಾರೆ. ಇಲ್ಲಿ ಕಾರ್ಯಕರ್ತರು ಪಾಪ ಬೆಂಗಳೂರಿಗೆ ಹೋಗ್ಬೇಕಂದ್ರೆ ಒಬ್ಬ ನಾಯಕನ ಹಿಡ್ಕೊಂಡ್ ಹೋಗ್ಬೇಕಾಗತ್ತದೆ. ಈ ನಾಯಕರಲ್ಲಿ ಕರ್ಕೊಂಡು ಹೋಗಲ್ಲ, ಅವ್ರು ಇಲ್ಲೇ ಇರ್ಬೇಕಾಗ್ತದೆ. ಇವತ್ತು ಮುಳ್ಬಾಗ್ಲಲ್ಲಿ ನಾನು ಕೋಲಾರಲ್ಲಿ ವಿಚಾರ ಮಾತಾಡಲ್ಲ, ಈಗ ಅದು ನಮ್ಗೆ ಮುಜುಗರ ಉಂಟಾಗಿದೆ, ಅದನ್ನ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಹೈಕಮಾಂಡ್ ಅದರ ಬಗ್ಗೆ ಪರಿಶೀಲನೆ ಮಾಡಿ ಯಾರು ತಪ್ಪು ಯಾರು ಕರೆಕ್ಟ್ ಅಂತ ಸರಿ ಮಾಡುತ್ತೆ. ಅದನ್ನ ದೊಡ್ಡವರು ಇದ್ದಾರೆ, ಅವ್ರು ಮಾಡ್ತಾರೆ. ನಾನು ಮುಳ್ಬಾಗಿಲಿನ ಸನ್ನಿವೇಶ ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಮುಳ್ಬಾಗಿಲಿನಲ್ಲಿ ಹಲವಾರು ಹಳ್ಳಿಗಳು, 300 ಚಿಲ್ಲರೆ ಹಳ್ಳಿಗಳಲ್ಲಿ ಕಾಂಗ್ರೆಸ್ ಇದೆ, JDS ಇದೆ, ಎರಡೂ ಪಕ್ಷಗಳು ಪ್ರಬಲವಾಗಿದೆ. ಎರಡೂ ಪಕ್ಷದಲ್ಲಿ ಕೂಡ ಪ್ರತಿ ಊರಲ್ಲೂ ಕೂಡ ಅದಕ್ಕೆ ಆದಂಥ ನಾಯಕರು ಇರ್ತಾರೆ, ನಮ್ಮ ಲೀಡರ್ಸ್ ಇರ್ತಾರೆ, ಸಣ್ಣ ಪುಟ್ಟ ಲೀಡರ್ಸು. ಪ್ರತಿ ಊರಿನವರು ಎಲ್ಲ ಊರಿನಲ್ಲೂ ತಾಲೂಕ್ ಲೆವೆಲ್ ಲೀಡರ್ ಆಗಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಹೋರಾಟ ಮಾಡ್ತಾರೆ ಅವರು. ಯಾವ ರೀತಿ ಅಂದ್ರೆ ಅವ್ರ ಸ್ನೇಹಿತನ ಕಳ್ಕೊಂತಾರೆ, ಯಾಕಂದ್ರೆ ಸ್ನೇಹಿತನ ಸ್ನೇಹಿತನ ಗಲಾಟೆ ಆಗುತ್ತೆ, ಒಬ್ಬ ಸಂಬಂಧಿಕನ ಗಲಾಟೆ ಆಗುತ್ತೆ. ಈ ರೀತಿಯಾಗಿ ಪಕ್ಷದಲ್ಲಿ ನಾನು ಕಾಂಗ್ರೆಸ್, ನಾನು JDS ಅಂತ ಗಲಾಟೆ ಮಾಡ್ಕೊಂಡ್ ಬರ್ತಾರೆ. ಈ ರೀತಿ ಗಲಾಟೆ ಇರುವಾಗ ಇಲ್ಲಿನ ನಾಯಕರು ನಾವೆಲ್ಲ ಒಂದೇ, ಇಲ್ಲಿ ಮೇಲೆ ಅದು ಇದು ಅಂತಂದ್ರೆ ಅವ್ರ ಪರಿಸ್ಥಿತಿ ಏನು? ಒಂದನೇದು. ಈಗ ಸುಮಾರು ಇನ್ನೇನು 1.75 ವರ್ಷ ಆಯ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದು. ಈಗ ಎಲೆಕ್ಷನ್ ಚುನಾವಣೆ ರಿಸಲ್ಟ್ ಬಂದಿದ ತಕ್ಷಣ ಮಿನಿಸ್ಟರ್ಗಳು ಯಾರು, ಬೋರ್ಡ್ ಮೆಂಬರ್ಸ್ ಯಾರು, ಮುಖ್ಯಮಂತ್ರಿ ಯಾರು ಅಂತ ತಕ್ಕಂತ ಡಿಸೈಡ್ ಮಾಡ್ಕೊಂತಾರೆ. ಇಲ್ಲಿ ಹಲವಾರು ವರ್ಷಗಳಿಂದ ಹೋರಾಟ ಮಾಡಿ ಕೆಲಸ ಮಾಡಿದ ಕಾರ್ಯಕರ್ತನಿಗೆ ಒಂದು ನಾಮಿನಿ ಪೋಸ್ಟ್ ಕೊಡ್ಸಲ್ಲ. ಆ ನಾಮಿನಿ ಪೋಸ್ಟಲ್ಲಿ ದುಡ್ಡು ಬರಲ್ಲ, ಏನು ಬರಲ್ಲ, ಅವ್ರು ಕಷ್ಟಪಟ್ಟಿರ್ತಕ್ಕ ಫಲಿತಾಂಶ. ಯಾಕಂದ್ರೆ ಕೆಲವರು TPS ZP ಆಗ್ಬೇಕು ಅನ್ಕೊಂಡಿರ್ತಾರೆ, ಅವ್ರ ಟಿಕೆಟ್ ಎಲ್ರಿಗೂ ಕೊಡಕ್ಕಾಗಲ್ಲ, ಒಬ್ರು ಕೊಡ್ತಾರೆ, ಇನ್ನು ಮಿಕ್ಕಿದವ್ರಿಗೆ ಏನ್ ಮಾಡ್ಬೇಕು, ಒಂದು ನಾಮಿನಿನೋ ಏನೋ ಒಂದು ಕೊಡ್ಬೇಕು. ಅದನ್ನ ಇಷ್ಟು ದಿನದಿಂದ ಇಲ್ಲಿ ಮಾಡಕ್ಕಾಗ್ತಾ ಇಲ್ಲ. ಕೋಲಾರಲ್ಲಾಗಿದೆ, ಬಂಗಾರಪೇಟೆಯಲ್ಲಾಗಿದೆ, ಮಾಲೂರಲ್ಲಾಗಿದೆ, ಮುಳ್ಬಾಗ್ಲಲ್ಲಿ ಆಗ್ತಾ ಇಲ್ಲ. ಯಾಕೆ ಇಲ್ಲಿ ನಾಯಕನ ಕೊರತೆ ಇದೆಯಾ? ಸಮಗ್ರವಾಗಿ ನಾಯಕತ್ವ ಇಲ್ವಾ ಇಲ್ಲಿ ಅಂತಕ್ಕಂಥದ್ದು ಕಾರ್ಯಕರ್ತರಿಗೆ ತುಂಬಾ ಬೇಜಾರಾಗೋಗಿದೆ. ಯಾಕಂದ್ರೆ MLA election ಆಯ್ತು, ಆ ಟೈಮಲ್ಲಿ ಎಲ್ರಿಗೂ ಹೇಳಿದ್ರು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಆಶ್ವಾಸನೆಗಳು ತುಂಬಾನೇ ಕೊಟ್ಟರು. MLA election ಆಯ್ತು, ಮತ್ತೆ ಯಾರನ್ಯಾರು ಇಟ್ಕೊಳ್ಳಿಲ್ಲ. ಕಾರ್ಯಕರ್ತರು ಹೇಳೋದೇನೆಂದ್ರೆ ನಾಯಕರು ನಮ್ಮ ಫೋನೇ ಎತ್ತಲ್ಲ ಅಂತಕ್ಕಂಥ ವಿಚಾರವನ್ನು ಪ್ರಸ್ತಾವನೆ ಮಾಡ್ಕೊಂಡು ಬರ್ತಾರೆ.
ಸರ್, ಮುಖ್ಯವಾಗಿ ಸದಸ್ಯತ್ವ ಅಭಿಯಾನ ನಡೀತಾ ಇದೆ ಕಾಂಗ್ರೆಸ್.
ಊರುಗಳಲ್ಲಿ ಹೋದ್ರೆ
ಈ ಸದಸ್ಯತ್ವ ಅಭಿಯಾನದಲ್ಲಿ ಈ ತರ ಕಚ್ಚಾಟ ಗುಂಪುಗಾರಿಕೆಗಳು ನಡೀತಾ ಇದ್ರೆ ಯುವಕರು ನಿಮ್ಮ ಪಕ್ಷಕ್ಕೆ ಸೆಳೆಯುವಂತಲ್ಲಿ ಅವರ ನಿಮ್ಮ ನಾಯಕರು ಯಾವ ರೀತಿ ಯುವಕರ ಮೇಲೆ?
ಈ ವಿಚಾರ ಹೇಳ್ಬಿಟ್ಟು ಆ ವಿಚಾರಕ್ಕೆ ಬರ್ತೀನಿ. ಈಗ ಊರುಗಳಲ್ಲಿ ಈ ತರ ಕಾರ್ಯಕರ್ತರು ಒಂಥರ ತುಂಬಾ ಕಂಪ್ಲೇಂಟ್ ಇದೆ ಅವ್ರಿಗೆ. ಒಂಥರ ಈ ಸನ್ನಿವೇಶದಿಂದ ಮುಜುಗರನ ಆಗ್ತಾ ಇದೆ. ಇದರಿಂದ ಕೆಲವರೆಲ್ಲ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಯಾವ ರೀತಿ ಮುಂದೆ ಇದರಲ್ಲಿ ಮುಂದೆ ಹೋಗೋದು, ಕಾಂಗ್ರೆಸ್ ಪಕ್ಷದಲ್ಲಿ ಇದೇ ರೀತಿ ನಾವು ಯಾವ ರೀತಿ ಜರ್ನಿ ಮಾಡ್ತಕ್ಕಂಥದ್ದು ಕ್ವಶನ್ ಮಾರ್ಕ್ ಹಾಕೊಂಡು ಅವರೇನೆ ಈ ಕಾಂಗ್ರೆಸ್ ಪಕ್ಷದಿಂದ ದೂರ ಉಳಿಲಿಕ್ಕೆ ಅವರೆಲ್ಲ ಕೂಡ ಹೀಗೆ ಪ್ರಿಪೇರ್ ಆಗಿದ್ದಾರೆ. ಈ ರೀತಿ ಸನ್ನಿವೇಶಗಳಾಗೋದ್ರಿಂದ ನಮಗೆ ಡ್ಯಾಮೇಜ್ ಆಗ್ತದೆ. ಯಾಕಂದ್ರೆ ಯಾರೋ ಒಬ್ಬ ಅಭ್ಯರ್ಥಿನ ಪಾಪ ನಿಲ್ಸಿಲ್ಲಿ ಅವ್ರನ್ನ ನಾವು ಬೀದಿ ಪಾಲ್ ಮಾಡ್ತಕ್ಕಂಥದ್ದು ಆಗ್ತದೆ ನಮ್ಮಿಂದ.
ಒಂದು ನಿಮಿಷ.
ಈಗ ನಮ್ಮ ಊರುಗಳಲ್ಲೆಲ್ಲ ಕೂಡ ಯಾರ್ಯಾರು ನಾಯಕರಿದ್ದಾರೆ ಅವನ್ನೆಲ್ಲ ಗುರುತಿಸಿ ಅವ್ರು ಸೂಕ್ತವಾದ ಸ್ಥಾನಮಾನ ಕೂಡ ಕೊಡಬೇಕಾಗ್ತದೆ. ಅದನ್ನ ಕೊಡ್ಬೇಕಂದ್ರೆ ಇಲ್ಲಿ ನಾಯಕರು ಯಾರು ಸಮಗ್ರವಾಗಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ನಾವೆಲ್ಲ ಕೂಡ ಮುಳಬಾಗಲ್ ತಾಲೂಕಿನಲ್ಲಿ ಹೋದ್ರೆ ಮುಂದಿನ TPS ZP ಚುನಾವಣೆ ಕೂಡ ಗೆಲ್ಲಕ್ಕೆ ಸಾಧ್ಯ. ಇಲ್ಲಾಂದ್ರೆ ಯಾವ ಚುನಾವಣೆ ಕೂಡ ನಾವು ಮುಂದಿನ ದಿನಗಳಲ್ಲಿ ಫೇಸ್ ಮಾಡೋಕ್ಕೂ ಆಗೋದಿಲ್ಲ. ಇನ್ನೊಂದು ವಿಶೇಷವಾಗಿ ಯುವಕರ ಬಗ್ಗೆ ಹೇಳಕ್ ಬಂದ್ರೆ, ಇತ್ತೀಚಿನ ಯುವಕರು ಬಹಳ ಉತ್ಸಾಹವಂತರಾಗಿ ರಾಜಕಾರಣಕ್ಕೆ ಬರಬೇಕು ಅನ್ಕೊಂತಾರೆ. ಈಗಿನ ಪರಿಸ್ಥಿತಿ ನೋಡಿ, ಯುವಕರು ನಮ್ಗೆ ರಾಜಕಾರಣ ಬೇಡ ಅಂತಕ್ಕಂಥ ಸನ್ನಿವೇಶಗಳು ಕಾಣಿಸ್ತಾ ಇದೆ. ನಮ್ಗೆ ಬೇಡ ಬೇಡ. ಯುವಕರು ಏನು ಯೋಚನೆ ಮಾಡ್ತಾ ಇದ್ದಾರೆ, ರಾಜಕಾರಣ ಅಂದ್ರೆ ದುಡ್ಡು, ಹೆಸರು ಮಾಡ್ಬೋದು ಅಂತ ಬರ್ತಾರೆ. ಬಟ್ ಅವ್ಯಾವು ಇಲ್ಲಿ ಸಾಧ್ಯ ಆಗಲ್ಲ. ಪ್ರತಿಯೊಬ್ಬರಿಗೂ ದುಡ್ಡು ದುಡ್ಡು ಅನ್ನೋ ತರ ಮೈಂಡ್ ಸೆಟ್ ಕೂಡ ಬಂದ್ಬಿಟ್ಟಿದೆ. ಅದನ್ನ ನಮ್ಮ ಇಷ್ಟೊತ್ತು ಹೇಳ್ದೆ ಲೀಡರ್ಸ್ಗೆ, ಈಗ ನಮ್ಮ ಕಾರ್ಯಕರ್ತರಿಗೆ ಹೇಳೋದು ಕೂಡ ಏನಂದ್ರೆ, ಯಾರೋ ಒಬ್ರು ಬೆಂಗಳೂರಿಂದ ಬರ್ತಾ ಇದ್ದಾರೆ ನಾಯಕರು, ಎಲ್ಲಿಂದ ನಾವು ಬರ್ತಾ ಇದ್ದಾರೆ ಅಂದ್ರೆ ಅವ್ರ ಹತ್ರ ದುಡ್ಡು ಎಕ್ಸ್ಪೆಕ್ಟ್ ಮಾಡಬಾರ್ದು. ನಾವು ನಾಯಕನಾಗತಕ್ಕಂಥ ಲಕ್ಷಣಗಳಿರ್ತಕ್ಕಂಥವ್ರು ಯಾರೇ ಆಗಿರ್ಲಿ, ಬಿಡಿ ಯುವಕರಾಗಿರ್ಲಿ ದೊಡ್ಡವರಾಗಿರ್ಲಿ, ಅವ್ನು ಬರ್ತಾ ಇದ್ದಾನೆ, ನನ್ನ ಮನೆ ಕಟ್ಕೊಡ್ತಾನೆ, ಕಾರ್ ತಗೊಡ್ತಾನೆ ಅಂತಕ್ಕಂಥ ಯೋಜನೆಗಳು ಬಿಡಬೇಕು. ನಾವು ಲೀಡರ್ ಆಗ್ಬೇಕಂದ್ರೆ ನಮ್ಮ ಸ್ವಂತ ಖರ್ಚಿನಿಂದ ಏನಾದ್ರು ಖರ್ಚು ಮಾಡಕ್ ಸಾಧ್ಯ ಇದೆಯಾ? ಯಾವನಿಗಾದ್ರೂ ನ್ಯಾಯ ಮಾಡ್ತೀವಾ? ವೈಟ್ ಶರ್ಟ್ ಹಾಕೊಂಡು ಪ್ಯಾಂಟ್ ಹಾಕೊಂಡು ಸ್ಟೈಲ್ ಆಗಿ ಬಂದ್ಬಿಟ್ರೆ ನಾಯಕನಾಗಕ್ಕೆ ಇಲ್ಲಿ ಯಾರು ಸಾಧ್ಯ ಇಲ್ಲ. ಮುಂದಿನ ಹಿಂದೆ ಆಗಿರ್ತಕ್ಕಂಥ ನಾಯಕರದ್ದು ಯಾವ ರೀತಿ ಸಿದ್ಧಾಂತಗಳು ಹಾಕೊಂಡಿದ್ರು, ಯಾವ ರೀತಿ ಅವರೆಲ್ಲ ಬದ್ಧತೆಯಿಂದ ಇದ್ರು, ಆ ರೀತಿ ಬದ್ಧತೆ ಇರಬೇಕು. ಯಾರೋ ಬಂದ್ರೆ ಅವ್ರಿಗೆ ಫೋನ್ ಮಾಡಿ, ನಮ್ಮ ನಾಯಕರು ಹೇಳ್ತಾರೆ ಯಾಕೆ ಫೋನ್ ಎತ್ತಲ್ಲ ಅವ್ರದ್ದು, ನಮ್ಮ ಇವರು ಯಾರ್ಯಾರು ಚಿಕ್ಕ ಚಿಕ್ಕ ಮುಖಂಡರಿದ್ದಾರೆ ಅಂತ, ಅವರೆಲ್ಲ ಫೋನ್ ಮಾಡಿದ್ರೆ ಕೇಳೋದು ದುಡ್ಡೇ ಅಂತೆ, 10 ಲಕ್ಷ ಬೇಕು, 5 ಲಕ್ಷ ಬೇಕು ಅಂತ. ಪಾಪ ಎಲ್ಲಿಂದ ಅವ್ರು ತಂದು ಕೊಡ್ತಾರೆ? ಅವ್ರೇನು ಅಲ್ಲೇನಾದ್ರು ಕಳ್ತನ ಮಾಡ್ಕೊಂಡು ಬರ್ಬೇಕು. ಅದಕ್ಕೆ ಹೇಳೋದು ನಾವು ನಾಯಕನಾಗ್ತಕ್ಕಂಥವ್ರು ಕೂಡ ದುಡ್ಡು ಎಕ್ಸ್ಪೆಕ್ಟ್ ಮಾಡಬಾರ್ದು. ನಾವೆಲ್ಲ ಕೂಡ ಯುವಕರಾಗಿರ್ಬೋದು, ಯಾರೇ ಆಗಿರ್ಬೋದು, ಏನ್ ಎಕ್ಸ್ಪೆಕ್ಟ್ ಮಾಡ್ಬೇಕು, ನಾನು ನಾಯಕನಾಗ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ಬೇಕು. ಅದಿದ್ರೆ ಮಾತ್ರ ರಾಜಕಾರಣಕ್ಕೆ ಬರ್ಬೇಕು ಅಂತ ಕೂಡ ಯುವಕರಿಗೆ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಭಯ ಆಗ್ತದೆ ನೋಡ್ತಾ ಇದ್ರೆ, ಯಾಕಂದ್ರೆ ರಾಜಕಾರಣ ಮಾಡಕ್ಕಂತೂ ಆಗಲ್ಲ. ಕೊನೆಯದಾಗಿ ಹೇಳೋದಿಷ್ಟೇನೆ, ನಮ್ಮ ಕಾಂಗ್ರೆಸ್ ಪಕ್ಷ ಯಾವತ್ತಿದ್ರು ಎಲ್ಲರೂ ಕೂಡ ಒಂದೇನೆ. ನಮ್ಮ ಕಾಂಗ್ರೆಸ್ ಪಕ್ಷ ಸಮುದ್ರ ತೀರಗಳಿದ್ದಂಗೆ, ತೀರಗಳು ಹಲವಾರು ಇರ್ಬೋದು, ಬಟ್ ನಮ್ಮ ಕಾಂಗ್ರೆಸ್ ಪಕ್ಷ ಸಮುದ್ರ ಇದ್ದಂಗೆ ಎಲ್ಲ ಕೂಡ ಒಂದಾಗ್ತಾರೆ ಚುನಾವಣೆ ಸಂದರ್ಭಕ್ಕೆ ಅಂತ ಒಂದು ಆಶೆ ಇಟ್ಕೊಂಡು ಎಲ್ಲ ಕೂಡ ಒಟ್ಟಾಗಿ ನಮ್ಮ ನಾಯಕರೆಲ್ಲ ಯಾರ್ಯಾರು ಇದ್ದಾರೆ, ನಮ್ಮ DK Shivakumar ಸಾಹೇಬರಾಗಿರ್ಬೋದು, ನಮ್ಮ KH Muniyappa ಸಾಹೇಬರಾಗಿರ್ಬೋದು, ನಮ್ಮ ಇಲ್ಲಿ ಲೋಕಲ್ ಆಗಿ ಲೀಡರ್ಸ್ ಯಾರಿದ್ದಾರೆ, ನಮ್ಮ ಸುಭಾಷ್ ಅಣ್ಣವರಾಗಿರ್ಬೋದು, ಇವರೆಲ್ಲ ಕೂಡ ಹೇಳಿದ್ರು ಈಗ ತಾನೇ ಕೋಲಾರ್ಗೆ ಹೋಗಿ ನಾಳೆಲ್ಲ ನಾವು ಮಾತಾಡ್ಕೊಂಡ್ ಬರ್ತೀವಿ ಅಂತ, ಬೆಂಗಳೂರಿಗೆ ಹೋಗಿ ಮಾತಾಡ್ಕೊಂಡ್ ಬರ್ಲಿ. ಎಲ್ಲ ಕೂಡ ಒಂದಾದ್ರೆ ಇಲ್ಲೆಲ್ಲ ಯುವಕರು ಬೆಳೆಯೋಕ್ಕೂ ಹಲವಾರು ಕಾರ್ಯಕರ್ತರು ಬೆಳೆಯೋಕ್ಕೂ ಕೂಡ ಅನುಕೂಲ ಆಗ್ತದೆ ಅಂತ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಿಷ್ಠಾವಂತ ಕಾರ್ಯಕರ್ತ ಮಾರಪ್ಪ.
ಇತ್ತೀಚೆಗೆ ನಡೆದಂತ ವಿಧಾನಸಭೆಗೂ ಆಕಾಂಕ್ಷಿಯಾಗಿತ್ತು, ಶಾಸಕ ಸ್ಥಾನದ ಆಕಾಂಕ್ಷಿಯಾಗಿತ್ತು.
ಹೌದು
ಮೊದಲಿಂದ ಕಾಂಗ್ರೆಸ್ ಪಕ್ಷವನ್ನು ಬೆಳೆಸುವ ರೀತಿ, ಕಾಂಗ್ರೆಸ್ ಪಕ್ಷಕ್ಕೆ ಯಾವುದೇ ರೀತಿಯಂತಹ ದ್ರೋಹ ಅದನ್ನ ಹೋರಾಟ ಮಾಡೋದ್ರಲ್ಲಿ ಮುಂದೆ ಇರ್ತದೆ.
ಹೌದು.
ಎಲ್ಲೋ ಒಂದು ಕಡೆ ನಿನ್ನೆ ನಡೆದಂತಹ ಘಟನೆ ನಿಮ್ಮ ಮನಸ್ಸಿಗೆ ಯಾವ ತರ?
ಕಾಂಗ್ರೆಸ್ ಪಕ್ಷ ಒಂದು ಇತಿಹಾಸವುಳ್ಳ ಪಕ್ಷ. ನಿನ್ನೆ ಕೋಲಾರದಲ್ಲಿ ನಡೆದಂಥ ಒಂದು ಘಟನೆ ವಿಷಾದವಾದದ್ದು. ಯಾಕಂತ ಹೇಳಿದ್ರೆ ಒಬ್ಬೊಬ್ಬರಿಗೊಂದು ಸ್ಥಾನಮಾನ ಇರುತ್ತೆ ಕಾಂಗ್ರೆಸ್ ಪಕ್ಷದಲ್ಲಿ. ಒಬ್ಬ ಜಿಲ್ಲಾ ಅಧ್ಯಕ್ಷರ ಮೇಲೆ, ಒಬ್ಬ ಬ್ಲಾಕ್ ಅಧ್ಯಕ್ಷರ ಮೇಲೆ, ಒಬ್ಬ MLA, MLC, MP ಅಂದಮೇಲೆ ಅವರು ಕೊಡುವಂಥ ಗೌರವ ಕಾರ್ಯಕರ್ತರಿಗೂ ನಾಯಕರಿಗೂ ಇರಬೇಕು. ಅದು ಬಿಟ್ಬಿಟ್ಟು ಜಗಳ ಮಾಡಿಕೊಂಡು ಹೊಡೆದಾಡೋ ಪರಿಸ್ಥಿತಿ ಬರಬಾರ್ದು. ಯಾಕಂದರೆ ಆ ವಿಷಯಗಳೆಲ್ಲ ಪಕ್ಷಕ್ಕೆ ಮುಜುಗರ ತರುವಂಥ ಒಂದು ವಿಷಯಗಳು. ಯಾವುದೇ ಒಳಜಗಳಿರಲಿ, ನಾಯಕರು ಕೂತ್ಕೊಂಡು ಅದನ್ನು ಸಮಾಧಾನ ಪಡಿಸಬೇಕು. ನಾವು ಸ್ಟಾರ್ಟಿಂಗಿಂದ ಹೇಳ್ತಾ ಇದ್ವಿ, KH Muniyappa ನೀಡ್ತಾ ಎಲ್ಲಿ ತಪ್ಪಾಯ್ತು ಕೋಲಾರ ಜಿಲ್ಲೆಯಲ್ಲಿ, ಆವಾಗಲಿಂದ ಒಳಜಗಳು ಸ್ಟಾರ್ಟ್ ಆಯಿತು. ಪಕ್ಷ ಯಾರಿಗೆ ಬಿ ಫಾರ್ಮ್ ಕೊಟ್ಟರು ನಾವೆಲ್ಲ ದುಡ್ದಿದ್ದೀವಿ. ಅದೃಷ್ಟವಶಾತ್ ನಮ್ಮ ಪಕ್ಷದ ಕೋಲಾರ ಅಭ್ಯರ್ಥಿ ಗೆಲ್ಲಿಲ್ಲ, ಅದೆಲ್ಲರಿಗೂ ಗೊತ್ತಿರೋ ವಿಷಯ. ಇನ್ನು ಬರುವ ಚುನಾವಣೆಗಳಾದರೂ ಈ ವಿಧಾನಸಭೆ ಕ್ಯಾಂಡಿಡೇಟ್ನ ಕಲ್ಕೊಂಡು ನಾವು ಏನು ಮತಗಳು ಜಾಸ್ತಿ JDS ಬಂತು, JDS lead ಆಯಿತು, JDS ಅವ್ರು ಗೆದ್ದರು, ನಮ್ಮ ಕ್ಯಾಂಡಿಡೇಟ್ ಗೆಲ್ಲಿಲ್ಲ. ಅದನ್ನು ಆತ್ಮಾವಲೋಕನೆ ಮಾಡ್ಕೋಬೇಕು ನಾವು. ಆತ್ಮಾವಲೋಕನೆ ಸಭೆನೂ ಕರೆದಿಲ್ಲ. ಯಾವಾಗ ನಾವು ಕಾರ್ಯಕರ್ತರಲ್ಲಿ ಹುರಿದುಂಬಿಸ್ತೀವೋ, ಯಾವಾಗ ನಾವು ಕಾರ್ಯಕರ್ತರ ಹತ್ರ ಹೋಗಿ ಮನವೊಲಿಸ್ತೀವೋ, ಅವಾಗ ಪಕ್ಷ ಸಂಘಟನೆ ಆಗತ್ತೆ, ಪಕ್ಷ ಬಲವರ್ಧನೆ ಆಗತ್ತೆ. ನಿನ್ನೆ ಮೀಟಿಂಗು ಪಕ್ಷ ಬಲವರ್ಧನೆಗೆ ಪಕ್ಷ ಸಂಘಟನೆ ಕರೆದಿದ್ರು ನಮ್ಮ ಮಾಜಿ MLC ಮತ್ತು
ಜಿಲ್ಲಾ.
KPCC ಉಪಾಧ್ಯಕ್ಷರ ನಾರಾಯಣ ಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದ ಲಕ್ಷ್ಮೀನಾರಾಯಣ ಅಧ್ಯಕ್ಷರು ಮೀಟಿಂಗ್ ಕರೆದಿದ್ದರು. ಆ ಮೀಟಿಂಗ್ನಲ್ಲಿ ಈ ಸುಮ್ಮ ಒಂದು ಒಳಜಗಳಾಗಿ ಬಣಗಳ ಮಧ್ಯೆ ಅಂತ ಇದೆ. ಇಲ್ಲಿ ಯಾವ ಬಣನೂ ಇಲ್ಲ. ಬಣಗಳು ಯಾಕೆ ಕ್ರಿಯೇಟ್ ಮಾಡ್ತೀರಿ? ನಾವೆಲ್ಲ ಪಕ್ಷದವರು, ಪಕ್ಷದ ಸಿದ್ಧಾಂತಗಳಲ್ಲಿ ನಾವು ಒಗ್ಗಟ್ಟಾಗಿ ಕೆಲಸ ಮಾಡಬೇಕೇ ವಿನಃ ಈ ಗಲಾಟೆಗಳಿಗೆ ಅವಕಾಶ ಕೊಡಬಾರ್ದು. ಅದು ಎಷ್ಟೇ ದೊಡ್ಡ ವ್ಯಕ್ತಿ ಆಗಲಿ, ಎಷ್ಟೇ ನಾಯಕರಾಗಲಿ, ಒಬ್ಬ ಚುನಾಯಿತ ಪ್ರತಿನಿಧಿ ಆಗಲಿ, ಗಲಾಟೆಗಳಿಗೆ ಅವಕಾಶ ಕೊಡಬಾರ್ದಾಗಿತ್ತು. ಗಲಾಟೆ ಆಗಿದೆ, ಅದು ಸಮಂಜಸವಲ್ಲ, ಪಕ್ಷಕ್ಕೆ ಒಂದು ಮುಜುಗರ ತರುವಂಥ ವಿಷಯ ಅಂತ ನನ್ನ ಭಾವನೆ.